Hi all, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವೀಡಿಯೋದಲ್ಲಿ ನಾವು ಮಟನ್ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀವಿ. ತುಂಬ ಸುಲಭವಾಗಿ ಹಾಗೆ ತುಂಬ ಕಮ್ಮಿ ಟೈಮಲ್ಲಿ ಮಟನ್ ಸಾಂಬಾರು ಮಾಡೋದ, ತುಂಬ ರುಚಿಯಾಗಿರುತ್ತೆ. ಇದನ್ನು ಮನೇಲಿ ಮಾಡಿಕೊಟ್ರೆ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಬನ್ನಿ ಈಸಿಯಾಗಿ ನಾವು ಇಲ್ಲಿ ಮಟನ್ ಸಾಂಬಾರು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಮೊದಲು ಮಟನ್ ಸಾಂಬಾರು ಮಾಡೋದಕ್ಕೆ ನಾವಿಲ್ಲಿ ಒಂದು ದೊಡ್ಡ ಕುಕ್ಕರ್ ಇಟ್ಕೊತಾ ಇದ್ದೀವಿ. ಅದಕ್ಕೆ ನಾವಿಲ್ಲಿ ಆಯಿಲ್ ಹಾಕ್ಕೊತಿಲ್ಲ, ಮಟನಲ್ಲಿ ಬರುತ್ತಲ್ವ ಚರ್ಬಿ, ಅದನ್ನೇ ಹಾಕ್ಕೊತಾ ಇದ್ದೀವಿ. ಆಯಿಲ್ ಹಾಕೋದ್ರಿಂದ, ಇದನ್ನು ಹಾಕೋದ್ರಿಂದ ಆಮೇಲೆ ಎಣ್ಣೆ ಎಣ್ಣೆ ಜಿಡ್ಡು ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಆಯಿಲ್ನ ಸ್ಕಿಪ್ ಮಾಡಿಬಿಟ್ಟು ಮಟನಲ್ಲಿ ಬರುವಂತಹ ಚರ್ಬಿನೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ಇದು ಫ್ರೈ ಆದಮೇಲೆ ನಾವು ಶುಂಠಿ, ಬೆಳ್ಳುಳ್ಳಿ ಹಾಗೆ ಈರುಳ್ಳಿನ ಫ್ರೈ ಮಾಡಿ ಇಟ್ಕೊಂಡಿದ್ವಿ. ಅದನ್ನು ಒಂದು ಎರಡರಿಂದ ಮೂರು ಸೌಟಷ್ಟು ಹಾಕ್ಕೊತಾ ಇದ್ದೀವಿ ಫ್ರೈಗೆ. ಅದನ್ನು ಹಾಕ್ಕೊಂಡು ಅದ್ರದ್ದು ಹಸಿ ವಾಸನೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಅದನ್ನು ಮಿ ಫ್ರೈ ಮಾಡ್ಕೋಬೇಕು. ಇವಾಗ ಅದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀವಿ. ಉಪ್ಪನ್ನ ಮೊದಲನೇದಾಗೆ ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈ ರೀತಿಯಾಗಿ ಫ್ರೈ ಮಾಡಿದಾದಮೇಲೆ ಇವಾಗ ನಾವಿಲ್ಲಿ ಮಟನ್ ಹಾಕ್ಕೊತಾ ಇದ್ದೀವಿ. ನಾವಿಲ್ಲಿ ಮಟನ್ನು ಎರಡರಿಂದ ಎರಡೂವರೆ ಕೆ ಜಿಯಷ್ಟು ತೊಗೊಂಡಿದ್ದೀವಿ. ತೊಗೊಂಡಿರುವಂತಹ ಮಟನ್ನೆಲ್ಲ ಹಾಕ್ಕೊಂಡು ಅದನ್ನು ಅದ್ರದ್ದು ನೀರೆಲ್ಲ ಸುಂಡೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಹಾಕಿರೋ ಮಸಾಲೆಗೂ ಸ್ವಲ್ಪ ಚೆನ್ನಾಗಿ ಹಿಡಿಬೇಕು. ಇವಾಗ ನಾವು ಮಟನ್ ಸಾಂಬಾರು ಮಾಡೋದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾವು ಒಂದು ಮಿಕ್ಸರ್ ಜಾರ್ಗೆ ನಾವಿಲ್ಲಿ ಚಿಕ್ಕ ಚಿಕ್ಕ ರಾಜ ಈರುಳ್ಳಿ ಹಾಕ್ಕೊತಾ ಇದ್ದೀವಿ. ನೀವಾಗಿ ನೀವು ನೀವು ದೊಡ್ಡ ಈರುಳ್ಳಿ ಹಾಕ್ಕೊಳ್ಳೋದಾದರೆ ಒಂದು ಐದು ಈರುಳ್ಳಿ ಹಾಕ್ಕೊಬೋದು. ಅದಕ್ಕೆ ಇವಾಗ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು, ಕಡಲೆ ಹಾಗೆ ಗಸಗಸೆ ಹಾಕಿ ಒಂದು ಬಟ್ಲಷ್ಟು ಕಾಯಿ ತುರಿ ಹಾಕಿ ಅದಕ್ಕೆ ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಒಂದೂವರೆ ಅಷ್ಟು ಟೊಮೊಟೊ ಹಾಕಿ ಈ ರೀತಿಯಾಗಿ ರುಬ್ಕೊತಾ ಇದ್ದೀವಿ. ಇವಾಗ ನಾವು ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀವಿ. ನೀವು ಜಾಸ್ತಿ ಮಾಡೋದಿದ್ದರೆ ಒಂದು ಸ್ಪೂನ್ ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ಅದಕ್ಕೆ ನಾವು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀವಿ ಒಂದು ಮೂರು ಸ್ಪೂನು. ಅದಕ್ಕೆ ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅದನ್ನು ಈ ರೀತಿಯಾಗಿ ರುಬ್ಕೊಂಡು ನೋಡಿ, ಇವಾಗ ಮಟನ್ನು ತುಂಬ ಚೆನ್ನಾಗಿ ಸುಂಡಿದೆ. ಅದಕ್ಕೆ ನಾವು ಫಸ್ಟೇ ಹಾಕಿದಂತಹ ಶುಂಠಿ ಬೆಳ್ಳುಳ್ಳಿ ಮಸಾಲೆ ತುಂಬ ಚೆನ್ನಾಗಿ ಹಿಡಿದಿದೆ. ನಾವಿವಾಗ ಅದಕ್ಕೆ ನಾವು ರುಬ್ಬಿ ಇಟ್ಕೊಂಡಂತಹ ಮಸಾಲೆನ ಹಾಕ್ಕೊತಾ ಇದ್ದೀವಿ. ಅದು ಚೆನ್ನಾಗಿ ನೀರು ಸುಂಡಬೇಕು. ಮಟನಲ್ಲಿ ಒಂದು ಚೂರು ನೀರು ಇಲ್ಲ ಅಂತ ಅಂದಮೇಲೆ ನಾವು ಮಸಾಲೆ ಹಾಕ್ಕೋಬೇಕು. ನಮಗಿಲ್ಲಿ ನೀರೆಲ್ಲ ತುಂಬ ಚೆನ್ನಾಗಿ ಸುಂಡಿದೆ. ಇವಾಗ ನಾವು ಅದಕ್ಕೆ ರುಬ್ಬಿ ಇಟ್ಕೊಂಡಂತಹ ಮಸಾಲೆ ಹಾಕ್ಕೊತಾ ಇದ್ದೀವಿ. ಮಸಾಲೆ ಹಾಕಿ ಅದ್ರದ್ದು ಹಸಿ ವಾಸನೆ ಹೋಗೋ ತನಕ ಒಂದೆರಡರಿಂದ ಮೂರು ನಿಮಿಷ ಫ್ರೈ ಮಾಡಿಕೊಂಡು ಅದಕ್ಕಿವಾಗ ನಾವು ನೀರು ಹಾಕ್ಕೊತಾ ಇದ್ದೀವಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ನಾವಿಲ್ಲಿ ಎರಡು ಕೆ ಜಿ ತೊಗೊಳೋದು ತೊಗೊಂಡಿದ್ದೀವಲ್ವ, ಅದಕ್ಕೆ ನೀರನ್ನ ಜಾಸ್ತಿ ಹಾಕ್ಕೊತಾ ಇದ್ದೀವಿ. ನೀವು ನೋಡ್ಕೊಳ್ಳಿ, ನೀವೆಷ್ಟು ತೊಗೊಂಡಿದ್ದೀರಾ ಅದು ಅದಕ್ಕೆ ಬೇಯೋಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೋಬೇಕು. ನಾವಿವಾಗ ಇನ್ನೊಂದು ಸರಿ ಉಪ್ಪು ಹಾಕ್ತಾಯಿಲ್ಲ, ನಾವು ಫಸ್ಟೇ ಎಷ್ಟು ಉಪ್ಪು ಹಾಕಿದ್ವೋ ಅಷ್ಟೇ ಉಪ್ಪು ಹಾಕ್ಕೊತಾ ಇರೋದು. ನೋಡಿ, ಇವಾಗ ನಾವು ನೀರು ಹಾಕ್ಕೊಂಡಿದ್ದು ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಆದಮೇಲೆ ನಾವು ಇಲ್ಲಿ ಕುಕ್ಕರ್ನ ಪ್ಯಾಕ್ ಮಾಡ್ಕೊತಾ ಇದ್ದೀವಿ. ಕುಕ್ಕರ್ನ ಪ್ಯಾಕ್ ಮಾಡಿಕೊಂಡು ಅದಕ್ಕೆ ಒಂದು ಐದರಿಂದ ಆರು ವಿಷಲ್ ವಿಷಲ್ ಕೂಗಿಸ್ಕೊಂಡ್ರೆ ಬಿಸಿ ಬಿಸಿ ಆಗಿರೋಂತಹ ತುಂಬ ರುಚಿಯಾಗಿರೋಂತಹ ಮಟನ್ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಮಟನ್ ಸಾಂಬಾರು ರೆಡಿಯಾಗಿದೆ, ತುಂಬ ಚೆನ್ನಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ಅದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಲೈಕ್ ಮಾಡಿ. Thank you for watching.